ನಮಸ್ಕಾರ ವೀಕ್ಷಕರೇ, ನಾನು ಸಾಯಿ ವಿನಾಯಕ. ಕನ್ನಡಿಗರ ಬೆಂಗಳೂರು ತಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇದೀಗ ಸಾಲು ಸಾಲು ಸಮಸ್ಯೆ ಸುಳಿಗೆ ಸಿಲುಕಿ ಒದ್ದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹದಿನೆಂಟು ವರ್ಷಗಳ ನಂತರ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಕಪ್ ಗೆದ್ದರೂ ಸಹ ಸಾಲು ಸಾಲು ಸಮಸ್ಯೆಗಳು ಇದೀಗ ಎದುರಾಗುತ್ತಿವೆ. ಈ ಹಿನ್ನೆಲೆ ಅಭಿಮಾನಿಗಳು ಕೂಡ ಟೆನ್ಷನ್ ಆಗಿದ್ದಾರೆ. ಮತ್ತೊಂದು ಕಡೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಐದು ವರ್ಷಗಳ ಕಾಲ ban ಆಗುತ್ತೆ ಅನ್ನೋ ಗಾಳಿ ಸುದ್ದಿಯು ಸಹ ಕೇಳಿ ಬರ್ತಾ ಇದೆ. ಹೀಗಿರುವಾಗಲೇ rcb ತಂಡ ಹದಿನೇಳು ಸಾವಿರ ಕೋಟಿಗೆ ಮಾರಾಟವಾಗುತ್ತದೆ ಎಂಬ ಸುದ್ದಿಯು ಸಹ ಕೇಳಿ ಬರ್ತಾ ಇದೆ. rcb ತಂಡದ ಕುರಿತಾಗಿ ಇದೀಗ ಬಿರುಗಾಳಿಯೇ ಎದ್ದಿದ್ದು, ನಮ್ಮ ಬೆಂಗಳೂರು ತಂಡ ban ಆಗುತ್ತಾ ಅನ್ನೋ ಆತಂಕದ ಚರ್ಚೆ ಕೂಡ ಎಲ್ಲೆಲ್ಲೂ ಜೋರಾಗಿದೆ. ಇದಕ್ಕೆಲ್ಲ ಕಾರಣ ಆಗಿದ್ದೇ ಚಿನ್ನಸ್ವಾಮಿ ಬಳಿ ನಡೆದ ಕಾಲ್ತುಳಿತ ಕೇಸ್. ಜೂನ್ ನಾಲ್ಕು ಬುಧವಾರ ಸಂಜೆ ತನಕ ಎಲ್ಲ ಚೆನ್ನಾಗಿಯೇ ಇತ್ತು. ಆದರೆ ದಿಢೀರಂತ ದೊಡ್ಡ ಬರಸಿಡಿಲಿನ ಆಘಾತ rcb ಅಭಿಮಾನಿಗಳಿಗೆ ಬಂದು ಎರಗಿತ್ತು. ಅಂದಹಾಗೆ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಫೈನಲ್ ಮ್ಯಾಚ್ ಆಡಿ ಗೆದ್ದಿದ್ದ rcb ತಂಡದ ಆಟಗಾರರು ಬುಧವಾರ ಬೆಂಗಳೂರಿಗೆ ಬಂದಿದ್ದರು. ಹೀಗಿರುವಾಗ ಲಕ್ಷ ಲಕ್ಷ ಅಭಿಮಾನಿಗಳು ಒಟ್ಟಿಗೆ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ನುಗ್ಗಲು ಸಿದ್ಧರಾಗಿದ್ದರು. ಇದೇ ಸಮಯದಲ್ಲಿ ಕಾಲ್ತುಳಿತ ಉಂಟಾಗಿ ಹನ್ನೊಂದು rcb ಅಭಿಮಾನಿಗಳ ಜೀವವೇ ಹೋಗಿದೆ. ಇದೇ ದುರ್ಘಟನೆಯನ್ನ ಮುಂದೆ ಇಟ್ಕೊಂಡು ಈಗ rcb ತಂಡದ ವಿರುದ್ಧ ವಿರೋಧಿಗಳು ಮತ್ತು ಶತ್ರುಗಳು ಏನೇನೋ ಕುತಂತ್ರ ಮಾಡ್ತಿದ್ದಾರೆ. ಹೀಗಿರುವಾಗ rcb ತಂಡ ಹದಿನೇಳು ಸಾವಿರ ಕೋಟಿಗೆ ಮಾರಾಟವಾಗುತ್ತದೆ ಎಂಬ ವದಂತಿಗೆ ಈಗ ತೆರೆ ಬಿದ್ದಿದೆ. ಹೌದು, ಹದಿನೆಂಟು ವರ್ಷಗಳ ಹಿಂದೆ ಕನ್ನಡಿಗರ ಬೆಂಗಳೂರು ತಂಡ rcb ಖರೀದಿ ಮಾಡಿದ್ದ ಮದ್ಯದ ದೊರೆ ವಿಜಯ್ ಮಲ್ಯ ಬೆಂಗಳೂರು ತಂಡಕ್ಕೆ ಅಂತ ನೂರಾರು ಕೋಟಿ ರೂಪಾಯಿ ಸುರಿದಿದ್ದರು. ಆದರೆ ಈಗ ನಮ್ಮ rcb ತಂಡದ ಮೌಲ್ಯ ಸಾವಿರಾರು ಕೋಟಿ ರೂಪಾಯಿಗೆ ತಲುಪಿದೆ. ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಕೂಡ ಕನ್ನಡಿಗರ ತಂಡ rcb ಬಗ್ಗೆ ದೊಡ್ಡ ರಣಕಹಳೆ ಮೊಳಗಿದ್ದು, ಎಲ್ಲೆಲ್ಲೂ ನಮ್ಮ rcb ಹವಾ ಜೋರಾಗಿದೆ. ಆದರೆ ಈಗ ನಮ್ಮ rcb ತಂಡವನ್ನ ಬರೋಬ್ಬರಿ ಹದಿನೇಳು ಸಾವಿರ ಕೋಟಿಗೆ ಮಾರಾಟ ಮಾಡಲು ತಯಾರಿ ನಡೆದಿದೆ ಎಂಬ ವದಂತಿಗೆ ಈಗ ಬ್ರೇಕ್ ಬಿದ್ದಿದೆ. ಹೌದು, ಸ್ವತಃ rcb ಮಾಲೀಕರಾದಂತಹ ಯುನೈಟೆಡ್ ಸ್ಪಿರಿಟ್ಸ್ ರವರು rcb ತಂಡವನ್ನು ಮಾರಾಟ ಮಾಡುವುದಿಲ್ಲ ಎಂದು ಸ್ಪಷ್ಟನೆ ನೀಡಿದ್ದಾರೆ. ಅದೇನೇ ಇರಲಿ, ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಯಾರ ದೃಷ್ಟಿಯೂ ತಾಗದೇ ಇರಲಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೇನೆ. ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.